ಕಟ್ಟಿದ್ದನ್ನು ಯಾಕೆ ಬಿಸಿ ನೀವು?
ಸರ್, ಅದನ್ನ ಪಂಚನಾಮ ಮಾಡಿದ್ರೆ ಸೀಸ್ ಮಾಡಿ
ಹೌದ್ರಿ, ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ರಿ. ನೀವು ಆ ಥರದಲ್ಲ, ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ ತೆಗಿಯಕ್ಕೆ ಹೇಳ್ರಿ. ನೀವು ಯಾಕ್ರಿ ಬೇಕು? ಏ ಎಲ್ಲಕ್ಕೂ ಹೋಗಿ ತೆಗ್ಸಿರಿ ನೀವು. ಒಂದು ನೀವೇ ನಿಮ್ಮ ಕೈಯಲ್ಲಿ ಮಾಡ್ರಿ, ಇಲ್ಲ ನಾವೇ ತೆರವುಗೊಳಿಸ್ತೀವಿ.
ಹ್ಞೂ ಸರ್, ನಾನು
ಈಗ ತೆರವುಗೊಳಿಸ್ರಿ. ಈಗ ಹಿಂಗೆ ಆಗಲ್ರಿ, ಹಂಗಲ್ರಿ. ಅವನ್ನ ಅರೆಸ್ಟ್ ಮಾಡ್ರಿ.
ಮಾಡಿ ಸರ್, ಮಾಡಿ.
ಎಲ್ಲದ ನಾವು ರೀ, ಇದು ಅವ್ರ ಅಪ್ಪಂದಲ್ಲ ಆಸ್ತಿ, ಇದು ಬೋಸುಡಿ ಮಕ್ಕಳದು ನೋಡ್ರಿ. ಇದು ಎಲ್ಲರ ಊರಿಗೆ ಸಂಬಂಧಪಟ್ಟದ್ದು. ಏ ಮುಸ್ಲಿಮ್ಸ್ ಏನ್ರಿ ಇದು? ಏ ತಂದು ಕಳ್ಸ,
ಸರ್ ನಮಸ್ತೆ
ಸಾಮಾನ್ ಕಟ್ಟಕ್ ಹೇಳಿದಾರ.
ತಂದು ಕಳ್ಸ ಹೇಳ್ತೀನಿ, ತಂದು ಕಳ್ಸ ಹೇಳ್ತೀನಿ.
ಸರ್. ನಮಸ್ತೆ ಅದೇ ಸರ್, ಫ್ಲೆಕ್ಸ್
ಓ ಅದೇ ಮತ್ತೆ ಅದನ್ನ ಹೆಂಗೆ ಹಾಕಿರೋರು
ಇದೀವಿ ಸರ್. ಎಕ್ಸ್ MLA ಅವರು ಬಂದಾರ ಸರ್, ನಾನು ಇದೀನಿ
ನೋಡ್ರಿ.
ಹಾಂ ಸರ್. ಏನು ಸಮಸ್ಯೆ ಇಲ್ಲ ಸರ್, ಒಂದು ಮೀಟಿಂಗ್ ಮಾಡೋದಿದೆ ಸರ್.
ಈಗ ಇದನ್ನ ಬಿಸಿ, ಇದನ್ನ ಫ್ಲೆಕ್ಸಲ್ಲಿ ತರ್ಸಿ
ಅನಧಿಕೃತ ಇದೆ
ತರ್ಸಿ. ಇಲ್ಲಿ ಇಲ್ಲಿದ್ದೆಲ್ಲ.
ಅದು ಸರ್. ಕೇಸ್ ಮಾಡಿದ್ರೆ ಸರ್, FIR ಮಾಡಿ ಮಾಜರ್ ಮಾಡ್ತಾರೆ
ಅಲ್ರಿ ಒಂದ್ ನಿಮಿಷ ರೀ. ಹೆಂಗ ಅಲ್ರಿ ಅಲ್ರಿ, ಇದನ್ನ ಯಾಕೆ ಬಿಸಿರಿ ನೀವು?
ಅಲ್ಲ ಸರ್, ಸೀಸ್ ಮಾಡಿ ಸರ್, ಕೋರ್ಟಿಗೆ ಕೊಡ್ಬೇಕು ಸರ್. ಅದು ಹಾಗಾಗಿ ಸೀಸ್ ಮಾಡ್ಕೊಂಡು ಕೇಸಿಗೆ ಕೊಡ್ಬೇಕು ಸರ್.
ಹೆಂಗ್ರಿ ಹೇಳ್ತೀರಿ ಸುನಿಲ್ರಿ ನೀವು?
ಅದು ಇದು ತೆಗಿಸ್ತೀವಿ ಸರ್.
ಮತ್ತೆ ಇದನ್ನ ತೆಗ್ಸ್ರಿ, ಇದನ್ನ
ಈಗ ತಹಶೀಲ್ದಾರ್ ಫೋನ್ ಮಾಡಿದ್ರು ಸರ್. ಇವು ನಾವು ತಹಶೀಲ್ದಾರ್ ಬಂದ್ಬಿಟ್ಟು ಎಲ್ಲವನ್ನೂ ತೆಗಿಸ್ತೀವಿ ಸರ್.
ಇಲ್ಲಿಲ್ಲೇ ತೆಗ್ಸ್ಬೇಕು ಈಗ, ಅದನ್ನ ತೆಗ್ಸ್ಬೇಕು ಅದನ್ನ.
ಎಲ್ಲಾನು ಪೂರ್ತಿ ಎಲ್ಲಾನು ತೆಗಿಸ್ತೀವಿ ಸರ್.
ಹಾ ಇದನ್ನ ಯಾಕೆ ನೋಡ್ರಿ.
ಅಲ್ಲ ಸರ್, ತೆಗಿಸ್ತೀವಿ ಸರ್, ಅದನ್ನ ತೆಗಿಸ್ತೀವಿ ಸರ್.
ಇಲ್ರಿ ಸುನಿಲ್, ಸುನಿಲ್ ತಹಶೀಲ್ದಾರ್ ಯಾಕ್ರಿ ಬೇಕು? ಏ ಸುಮ್ಮನಿರಪ್ಪ.
ಈಗ ಈ ಕಡೆಗೆ ನಾವು ಲೆಟರ್ ಕೊಟ್ಟಿವಿ ಸರ್, 3 ಸಲ ಲೆಟರ್ ಕೊಟ್ಟಿವಿ ಸರ್, ಎಲ್ಲ ತೆಗಿಬೇಕಂತ.
ಆದ್ರಿ ಇದನ್ನ ತಗ್ಸಕ್ಕೆ ನೀವು ತಹಶೀಲ್ದಾರ್ ಬೇಕು.
ಈಗ ಅವರು PD ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಇದನ್ನ ಎಲ್ಲವನ್ನೂ ತೆಗಿಸ್ತೀವಿ ಸರ್.
ಅದನ್ನ ಹೆಂಗ್ರಿ ಬಿಸಿ ನೀವು? ಇಲ್ಲ ತರ್ಸ್ರಿ ಅದನ್ನ, ಫ್ಲೆಕ್ಸ್ ತರ್ಸ್ರಿ.
ಸರ್ ಅಲ್ಲ ಸರ್, ಅದು ಸೀಸ್ ಮಾಡಿ ಸರ್, ಕೇಸ್ ಮಾಡಿ ಸೀಸ್ ಮಾಡಿ ಸರ್.
ಆಗಲ್ರಿ. ಇಲ್ರಿ, ಅದಂಗ್ರಿ ಸೀಜ್ ಮಾಡಿ ಎಲ್ಲೈತೆ ಅದು?
ಸೀಸ್ ಮಾಡಿ ಹ್ಯಾಂಡ್ ಓವರ್ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿವಿ ಸರ್. ಅದು
ಅಲ್ರಿ, ಅದನ್ನ ಯಾಕೆ ಸೀಜ್ ಮಾಡಿರಿ?
ಕೇಸಿ ಬೇಕಲ್ಲ ಸರ್, FIR ಅಂದ್ರೆ ಅದನ್ನ ಕೋರ್ಟಿಗೆ PF ಹಾಕ್ತಾರೆ ಅಲ್ಲ ಸರ್, ಅದನ್ನ ಕೋರ್ಟಿಗೆ ಕೊಡ್ಬೇಕು ಸರ್, ಕೋರ್ಟಿಗೆ ಕೊಡಲೇಬೇಕು.
ಅರೆ ಕೇಸಿ ಬೇಕಾದ್ರೆ ಫೋಟೋ ತಕೊಳ್ರಿ. ಅಲ್ರಿ ನಾನು ಹೇಳೋದು, ನಾವು ಕೋಮು ಸಾಮರಸ್ಯ ಕೆಡ್ಸಕ್ ರೆಡಿ ಇಲ್ಲ ನೋಡ್ರಿ.
ಇಲ್ಲ ಸರ್, ಇದು ತಾವು ಹೇಳಿದ್ದೈತಲ್ಲ ಸರ್, ಇದೆಲ್ಲದೂ ನಾವೆಲ್ಲ ಕ್ಲಿಯರ್ ಮಾಡ್ತೀವಿ ಸರ್.
ನಾವು ನಿಮಗೆ ಬೆಳಗ್ಗೆ ಫೋನ್ ಮಾಡಿದ್ವಿ ನೋಡ್ರಿ, ಹಿಂಗೆ ಹೋಗ್ಬೇಕಂತೇಳಿ.
ಹೌದು ಸರ್, ಮಾಡಿದ್ದೇವೆ ಸರ್.
ನಮ್ಮವರೆಲ್ಲ ಫೋನ್ ಮಾಡಿದ್ರು, ನಾನು ಅರ್ಜೆಂಟ್ davanagere ಹೋಗ್ಬೇಕೈತೆ, ಬರ್ತೀನಪ್ಪ ಅಂತ ಎಲ್ಲರಿಗೂ ಹೇಳಿ. ನೀವು ಇದನ್ನ ಬಿಚ್ಚ ನೆಸಿಟಿ ಇದ್ದಿಲ್ಲ.
ಅಲ್ಲ ಸರ್, ಅದನ್ನ ಕೇಸಿಗೆ ಮಾಡ್ಕೊಂಡು ನಾವು ಸೀಸ್ ಅಲ್ಲ ಅವನ ಆರೋಪಿ ತೊಗೊಂಡಿವಿ ಸರ್, ಆರೋಪಿ ತೊಗೊಂಡಿವಿ ಸರ್.
ಅರೆ ಕೇಸ್ ಯಾಕ್ರಿ? ಅಲ್ರಿ ಏ ಸುಮ್ಮನೆ ನೋಡ್ರಿ ಒಂದ್ ನಿಮಿಷ, ಇಲ್ಲಿ ಕಟ್ಟಿದ್ದನ್ನು ಯಾಕೆ ಬಿಸಿ ನೀವು?
ಇಲ್ಲ ಸರ್, ತಗೊಂಡಿವಿ ಸರ್. ಸರ್, ಅದನ್ನ ಪಂಚನಾಮ ಮಾಡಿದ್ರೆ ಸೀಸ್ ಮಾಡಿ
ಹೌದ್ರಿ, ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ರಿ. ನೀವು ಅದೇ ಕೋಟಿ ತಗೊಂಡು ಹೋಗ್ತೀರಾ?
ಹೌದು ಸರ್, ಕೋಟಿ ಕೊಡ್ತೀವಿ ಸರ್.
ಹೆಂಗ್ರಿ ರೀ ಕೋಟಿ ತನ ಹೆಂಗ್ರಿ ಹಾಕ್ತೀರಿ?
ಸರ್, ಅದು ಪಂಚನಾಮ ಮಾಡಿ ಪಂಚನಾಮ ಸರ್, ಅವನಿಗೀಗ ಮಿಸ್ಚೀಫು ಮತ್ತು ಕಮ್ಯುನಲ್ ಸೆನ್ಸಿಟಿವ್ ಇದು ಮಾಡಿದ ಅಂತಂದು ಹೇಳ್ಬಿಟ್ಟು ಅದನ್ನ ಹೊಸ BNS ಅಲ್ಲಿ ಮಾಡ್ತಾರೆ.
ಹ್ಞೂ, ಯಾವ ಸೆಕ್ಷನ್ ಹಾಕಿರ ಅವನಿಗೆ? ಎಲ್ಲ ಸೆಕ್ಷನ್ ಹಾಕ್ಬೇಕು ಅವನ.
ಖಂಡಿತ ಆಗ್ತದೆ ಸರ್.
ಅಷ್ಟು ಸುಲಭ ನಾವಂತೂ ಬಿಡಲ್ಲ.
ಅವನು ಅಂತಂದಲ್ಲ ಅದು ಆರೋಗ್ಯ ಅವ್ರು ಅವನ ಜೊತೆಗೆ ಎಷ್ಟು ಜನ ಅದಾರ ಅಷ್ಟನ್ನ ಇದು ಮಾಡ್ಬೇಕದು.
ಹ್ಞೂ ರೀ, ಅಷ್ಟು ಬಂದ್ಸ್ರಿ ಅವನ್ನ.
ಒಬ್ರು ಅಂತಂದಲ್ಲ, ಅವನು ಎಷ್ಟು ಜನ ಅದಾರ ಅಷ್ಟನ್ನು,
ಅದು ಟವರ್ ಡಂಪ್ ಆಗ್ತೀವಿ ಸರ್ ರಾತ್ರಿ.
ವಿಚಾರಿಸೋದಲ್ಲ, ಒಬ್ಬನೇ ಮಾಡೋ ಸಾಧ್ಯನೇ ಇಲ್ಲ.
ಒಬ್ಬನಲ್ಲ, ಅವನ ಜೊತೆಗೆ ಎಷ್ಟು ಜನ ಅದಾರ ಅವ್ರು ಅಷ್ಟನ್ನು ಮಾಡ್ಬೇಕು.
ಹೆಂಗ್ರಿ ಕಿತ್ತ ಅವನು?
ರಾತ್ರಿ ಟವರ್ ಡಂಪ್ ಆಗ್ತೀವಿ ಸರ್. ಯಾರ್ಯಾರು ಅಲ್ಲಿ ಲೊಕೇಶನ್ ಆಗಿದ್ರೆ ಎಲ್ಲದೂ ನೋಡ್ಕೊಂಡು ಎಲ್ಲ ಪರಿಶೀಲನೆ ಮಾಡ್ತೀವಿ
ನೋಡ್ರಿ, ಅವನ ಜೊತೆಗಿರೋ ಅಷ್ಟು ಬಂಧಿಸ್ಬೇಕು, ಯಾವ ಕಾರಣಕ್ಕೂ ಬಿಡಲ್ಲ.
ಈಗ ಒಬ್ಬನೇ ಅಂತಂದಲ್ಲ, ಅವನ ಜೊತೆಗೆ ಭಾಳ ಜನ ಅದಾರೆ.
ಇದನ್ನ ತೆಗ್ಸ್ರಿ, ಇದನ್ನ ಆಗೋದಿಲ್ರಿ.
ಸರ್. ಇದನ್ನ ತಹಶೀಲ್ದಾರಿಗೆ ಫೋನ್ ಮಾಡಿದಾರೆ ಸರ್ ಅವರು. ಅಲ್ಲ ಸರ್, ತೆಗಿಸ್ತೀವಿ ಸರ್.
ತಹಶೀಲ್ದಾರಿಗೆ ಮಾತಾಡ್ತೀನಿ ನಾನು, ಹಂಗೆ ಆಗೋದಿಲ್ಲ.
ಅದನ್ನ ಈಜಿ
ಎಲ್ಲವನ್ನು ತೆಗಿಸ್ತೀವಿ ಸರ್, ಎಲ್ಲದೂ ತೆಗಿಸ್ತೀವಿ ಸರ್.
ಹಂಗೆ
ಇದು ಒಂದಂತಲ್ಲ ಸರ್, ಭಾಳ ಇದಾವೆ ಸರ್, ಎಲ್ಲ ಕಡೆಗೂ ಭಾಳ ಇದಾವೆ ಸರ್. ಎಲ್ಲವನ್ನೂ ತೆಗಿಸ್ತೀವಿ ಸರ್, ಎಲ್ಲವನ್ನು ತೆಗಿಸ್ತೀವಿ ಸರ್.
ತೆಗ್ಸ್ರಿ ಅವನು. ಸೋಮವಾರ 8ನೇ ತಾರೀಕು ಕಲ್ಲೇಶ್ವರ ಸ್ವಾಮಿಯ ಕಾರ್ತಿಕ ಮಹೋತ್ಸವ ಕಾರ್ಯಕ್ರಮ ಇದೆ. ಸಾಸ್ವೆಹಳ್ಳಿ ಗ್ರಾಮದಲ್ಲಿ, ಹೊನ್ನಾಳಿ ತಾಲೂಕು ಸಾಸ್ವೆಹಳ್ಳಿ ಗ್ರಾಮದಲ್ಲಿ ಜಾತ್ಯತೀತವಾಗಿ ಎಲ್ಲರೂ ಆಚರಣೆ ಮಾಡ್ತಾರೆ. ಒಂದು ಸಮಾಜಕ್ಕೆಲ್ಲ. ನಿನ್ನೆ ರಾತ್ರಿ ಶುಕ್ರವಾರ ರಾತ್ರಿ 9 ಗಂಟೆಗೆ ಕಲ್ಲೇಶ್ವರ ಸ್ವಾಮಿಯ ಒಂದು ಭಾವಚಿತ್ರವನ್ನು ನಮ್ಮ ಹಿಂದೂ ಯುವಕರು ಅಳವಡಿಸಿದರೆ, ರಾತ್ರಿ 9 ಗಂಟೆಗೆ ಕೆಲವು ಕಿಡಿಗೇಡಿಗಳು ದುರುದ್ದೇಶಪೂರ್ವಕವಾಗಿ ಈ ಹಿಂದೆ 3 ತಿಂಗಳು ಟಿಪ್ಪು ಜಯಂತಿ ಫ್ಲೆಕ್ಸ್ ಇತ್ತು. ನಮ್ಮ ಹಿಂದೂಗಳು ಯಾರೂ ಅದನ್ನು ಅಲ್ಲಿಂದ ಕಿತ್ತಾಕಿಲ್ಲ. ಆದರೆ ನಮ್ಮ ಹಿಂದೂಗಳ ಹಬ್ಬಗಳಿಗೆ ಕೆಲವರು ಕಿಡಿಗೇಡಿಗಳು ಕೇವಲ ಹೊನ್ನಾಳಿ, ಸಾಸ್ವಳ್ಳಿ, ನ್ಯಾಮತಿ ಅಲ್ಲ, ಇಡೀ ದೇಶದಲ್ಲಿ ಈ ರೀತಿ ಕೆಲವು ಕೋಮುಗಳನ್ನು ಸೃಷ್ಟಿ ಮಾಡ್ತಾರೆ. ಯಾಕಂದರೆ ಇದಕ್ಕೆ ಕಾರಣ ಇವತ್ತಿನ congress ಸರ್ಕಾರದ ಒಂದು ಕುಮ್ಮಕ್ಕು ಪ್ರಚೋದನೆಯಿಂದ ಈ ರೀತಿ ಕೆಲವು ಕಿಡಿಗೇಡಿಗಳು ಆಡ್ತಿದ್ದಾರೆ. ನಿನ್ನೆ ಫ್ಲೆಕ್ಸನ್ನು ಸುಟ್ಟಿದ್ದಾರೆ. ಅದಕ್ಕೆ ನಾವು ಹೇಳ್ತಾ ಇದೀವಿ, ಈಗಾಗಲೇ ಅವನ ಮೇಲೆ ಬಂಧಿಸಬೇಕು ಮತ್ತು ಅವನ ಜೊತೆ ಯಾರಾದ್ರೂ ಸಹಚರರು ತಕ್ಷಣ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಜೈಲಿಗೆ ಕಳಿಸ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವನ ಜೊತೆ ಭಾಳ ಜನ ಅವನ್ನೆಲ್ಲರೂ ಬಂಧಿಸ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ. ಹಬ್ಬ ಯಾವಾಗ್ರಿ?
ಹಬ್ಬ ಮುಗೀತು, ಮುಗೀತಲ್ಲ, ತರಗೊಳಿಸ್ತೀನಿ.
ಹಬ್ಬ ಮುಗಿತಾನೆ, ತೆರವುಗೊಳಿಸ್ರಿ ಈಗ. ಅಲ್ಲ, ಈ ತೆರವು ಇಲ್ರಿ, ಇಲ್ಲಿ ಈ ತೆರವುಗೊಳಿಸ್ರಿ ಈಗ.
ತರಗೊಳಿಸ್ತೀನಿ ಸರ್, ತರಗೊಳಿಸ್ತೀನಿ ಸರ್. ನಾನು ತರಗೊಳಿಸ್ತೀನಿ ಸರ್.
ಇಲ್ರಿ, ಈಗ ಮಾಡಬೇಕು.
ಇವಾಗ ಹ್ಞೂ ಸರ್, ನಾನು
ಈಗ ಒಂದು ನೀವೇ ನಿಮ್ಮ ಕೈಯಲ್ಲಿ ಮಾಡ್ರಿ, ಇಲ್ಲ ನಾವೇ ತೆರವುಗೊಳಿಸ್ತೀವಿ ಅದನ್ನು.
ಹ್ಞೂ ಸರ್, ನಾನು ತರಗೊಳಿಸ್ತೀನಿ.
ಈಗ ತೆರವುಗೊಳಿಸ್ರಿ ಈಗ, ಹಿಂಗೆ ಆಗಲ್ರಿ.
ಕಳಿಸ್ತೀನಿ ಕಳಿಸಿ ನಾನು ತರಗೊಳಿಸ್ತೀನಿ.
ಈ ತೆರವುಗೊಳಿಸ್ರಿ ಈಗ.
ಬರ್ರಿ ಬಿಡೋರೆ
ಇಲ್ರಿ, ಬರಪ್ಪ.
ನಾವೇ
ಈಗ ಇದೈತಲ್ಲ, 10 ನಿಮಿಷ ಒಳಗೆ ತೆರವುಗೊಳಿಸ್ಬೇಕು ಈಗ. ಇದು ಪಬ್ಲಿಷ್ ತಾನೆ? ಅವರು ಮಸೀದಿ ಹಾಕಿ ಮತ್ತೊಂದು ಹಾಕಿ ವಿರೋಧ ಮಾಡಲ್ಲ, ಆಯ್ತಾ? ನಮ್ಮ ಹಿಂದೂ ದೇವಸ್ಥಾನ ಕೇಸರಿ ಕಟ್ಕೊಂತೀವಿ, ಅವ್ರು ಮಸೀದಿ ಕಟ್ಕೊಂತಾರೆ. ನಾವು ಏನು ಮಾಡೋಕ್ಕಲ್ಲ. ಇದು ಜಾತ್ಯತೀತ ದೇಶ, ಅದು ಆಗ್ಬಿಟ್ಟಿದ್ದು. ಆದರೆ ಇದನ್ನು ಫಸ್ಟ್ ಸಿಬ್ಬಂದಿ ಕರ್ಸಿ, ಈಗ ತೆರವುಗೊಳಿಸಿ, ತೆರವುಗೊಳಿಸಿ.
ಆಯ್ತು ಕರ್ರಿ, ಹುಡುಗರೆಲ್ಲ ಓರಪ್ಪ
ಸಿಬ್ಬಂದಿಗಳು ಕರೀರಿ, ಕರ್ಕೊಳಪ್ಪ.
ಬರ್ರಿ.
ಸೆಂಟ್ರಿಗೆಲ್ಲ ಹಬ್ಬದ ಆಯ್ತು.
ಸರ್, ಅವರೇ ತೆಗಿತಾರೆ ಬಿಡಿ.
ಕಳ್ಳ ಬಾಯ್ ಇಸೆ ಬ್ಲೇಡ್ ಇಸೆ ಬುಲಾಯ ಮಿಷಿನ್ ಆ ಮಿಷಿನ್ ಅಲ್ಲೇ ಬುಲಾವ.
ಆ ಮಿಷನ್ ತರಿಸ್ಬಿಡು.
ನೋಡಪ್ಪ, ಅವರು ಹೇಳಂತೆ ತಪ್ಪು ಹೇಳ್ತಾ ಇಲ್ಲ. ಹಬ್ಬದ ದಿವಸ ಮಾಡಾದ್ಮೇಲೆ ತರುಗೊಳ್ಸ್ಕೊಂಡ್ಬಿಡ್ಬೇಕು ಯಾರಾದ್ರೂ.
ಈಗ ದೊಡ್ಡ ಈಗ ಹಬ್ಬ ಕೇಳ್ರಿ, ಈ ತಿಂಗ್ಳುಗಟ್ಟಲೆ ವರ್ಷಗಟ್ಟಲೆ ಬಿಡೋದಲ್ಲ.
ಇವಾಗ ಇಲ್ಲ ಇಲ್ಲ, ಹೇಳಿದೀನಿ.
ಈ ಬಿಸಿಲು ಹೇಳ್ತೀರಿ,
ಇವಾಗ ಹಬ್ಬ ನಾವು ಯಾವತ್ತು ಕಾರ್ತಿಕ ಹಬ್ಬದ ದಿವಸ ತರುಗೊಳ್ಸೋದೆ ಸರ್, ಯಾವತ್ತು ಇದೇ ಅಂತಲ್ಲ. ಯಾವಾಗ ನಮ್ಮ ಕಾರ್ತಿಕ ಹಬ್ಬ ನಡೆಯುತ್ತೋ ಅವಾಗ ಎಲ್ಲ ಬ್ಯಾನರ್ಗಳು ನಮ್ಮ ಬಿಚ್ಚಿಸಿ ಕಳ್ಳ ಕಳ್ಳ
ಕ್ಲಿಯರ್ ಮಾಡ್ರಿ. ಪಂಚಾಯತ್ ಯಾರು ಪೊಲೀಸರು ಮುಟ್ಟಕ್ಕೆ ಮುಂಚೆ ನೀವೇ ತಕೊಳ್ರಿ.
ಬಿಡಿ ಮಾಡಿ ಮಾಡಿ.
ಈ ಮಾಡ್ರಿ.
ಬರ್ರಿ ಇಲ್ಲ.
ಗಾಡಿಗೆ ಇದ್ದಾಗ ಅಂತ ಬಂದೀನಿ. davanagere ಗೆ ಇರೋ ಹೋಗ್ತಾ ಇತ್ತು, ಯಾಕೆ ನೀವೇನು ರೆಡಿ ಆಗಿತ್ತಲ್ಲ ಅಂತಂದು.
ದೇವರು, ಕುರಾನು, ಏನಪ್ಪ ರಾಮಾಯಣ, ಭಗವದ್ಗೀತೆ
ಹ್ಞೂ ಸರ್, ಹಂಗಾರೆ ಇಲ್ಲಿ ಸಾಸ್ವೆಹಳ್ಳಿಯಲ್ಲಿ ಹಂಗೆ ಇಲ್ಲ, ಎಲ್ಲ ಒಂದೇ.
ಇಲ್ಲಿರ್ಬೇಕು. ಆದ್ರೆ ಸಾರ್ವಜನಿಕವಾಗಿ ಅಲ್ಲ.
ನಾವೇ ಇವತ್ತು ಇದು ಮಾಡಿಲ್ಲ ಸರ್, ನೀವು ಎಲ್ಲ ಮಾಡಿದಿರಿ ಸರ್.
ಇಲ್ಲಿ ತಡಿ, ಕಬರ್ಸ್ಥಾನಗಳಿಗೆ ದುಡ್ಡು ಹಾಕ್ಸಿದೀನಿ, ಮಸಿ ಅಯ್ಯ ದುಡ್ಡು ಹಾಕ್ಸಿದ್ರೆ ನಾನು ಇದ್ದಾಗ ಹೊನ್ನಾಳಿದು ಶಾದಿ ಮೇಲೆ ನಿಂತೋಗಿತ್ತು.
ಹ್ಞೂ ಸರ್, ಹ್ಞೂ ಸರ್,
ಅಲ್ಲ, ಇದು ತಡಿ, ಇದು ಹೊನ್ನಾಳಿ ಶಾದಿ ಮೇಲೆ ನಿಂತೋಗಿತ್ತು ಸುನೀಲ್.
ಹ್ಞೂ ಸರ್.
ಅಲ್ಲೆಲ್ಲ ಇಸ್ಪೆಟ್ಟು ಅಡ್ಡ ತಂದಾಗಿತ್ತು, ರಾತ್ರಿ ಕುಡಿಯೋರು, ಅನೈತಿಕ ಚಟುವಟಿಕೆ ನಡೀತಿದ್ದು.
ಸರ್ ಹೊಗಳ್ತೀವಿ ಸರ್ ನಾವು ನಿಮ್ಗೆ.
ತಡಿಯೋ, 1 ಕೋಟಿ ಹಾಕೊಟ್ಟೆ
ಮತ್ತೆ ಈಗ ಯಾಕೆ ಹೇಳಿದ್ರಪ್ಪ ನಾಯಕರು
ಹ್ಞೂ ಸರ್,
ಶಾದಿ ಮಾಲ್ಗೆ.
ಅಂತಂದು?
ನಾನು ಕೈಲಿಂದ 10 ಲಕ್ಷ ಹಾಕಿ ಕೆಲಸ ಸ್ಟಾರ್ಟ್ ಮಾಡಿ 2011ಗೆ ನಾನು ಎಕ್ಸೈಸ್ ಮಿನಿಸ್ಟರ್ ಹೇಳಿ ತಕ್ಷಣ 1 ಕೋಟಿ ಹಾಕ್ಸ್ಬಿಟ್ಟು ಇಡೀ ಶಾದಿ ಮಾಲ್ ಹೆಂಗೈತಿ ಈಗ ನೋಡಕ್ ಹೊನ್ನಾಳಿಗೆ.
ಮಾಡಿದಿರಿ ಸರ್, ಚೆನ್ನಾಗೈತೆ ಸರ್, ನಾವು ಹೊಗಳ್ತೀವಿ ಸರ್.
ಇಲ್ಲೇ ತಡಿ, ಇಲ್ಲೇ ತಡಿಯೋ, ತಡಿ, ಇಲ್ಲಿ ತಡಿ, ಇಲ್ಲಿ ಲಿಂಗಾಪುರದಾಗ 5 ಲಕ್ಷ ಹಾಕೊಟ್ಟೆ ಕೇಳು, ಆ ಮಸೀದಿ ಹಾಕೊಟ್ಟೆ.
ನೀವು ಬೇರೆ ಕಡೆ ಏನ್ ಮಾಡ್ತೀರಿ, ಹೊನ್ನಾಳಿ ತಾಲೂಕಿಗೆ ಮಾತ್ರ ಯಾವತ್ತೂ ಇದು ಮಾಡಿಲ್ಲ ನೀವು. ಮಾಡಿದಿರಿ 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 ಸರ್, ಮಾಡಿದಿರಿ ಅವರೆಲ್ಲ ನೋಡಿ.
ಅಲ್ಲ, ಅನಗವಾಡಿ ಕೇಳು, ಎಲ್ಲ ಕಡೆ, ಹೊನ್ನಾಳಿ ಕೇಳು, ಕುಂದೂರಿ ಕೇಳು, ಎಲ್ಲ ಕಡೆ ನಾನು ಹಾಕ್ಸ್ಬಿಟ್ಟಿದ್ದೀನಿ. ಈ ಸಾಸೊಳಗೆ ಫ್ಲೆಕ್ಸಿಂಗ್ ಕಾಲಾಗೆ ರಾತ್ರಿ ಸುಟ್ಟಾಕಿ ತೆಗೆದಾರೆ. ಈಗ ನಾನು ಬಂದಿದ್ದೀನಿ, ಇನ್ಸ್ಪೆಕ್ಟರ್ ಅದಾರೆ. ಈಗ ಆರ್ಚ್ ಊರು ಎಂಟ್ರೆನ್ಸಿಗೆ ಅವ್ರದ್ದು ಏನು ದೊಡ್ಡದು ಇದ್ದಕ್ಕೆ ಅಂದರೆ ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲಿದು. ಅದನ್ನು ಫಸ್ಟ್ ನೀವು ಯಾಕ್ರಿ ಬರ್ಬೇಕು? ಪೊಲೀಸ್ ಇಲ್ಲೇನ್ರಿ? ನೀವು ಬರೋವರೆಗೆ ವೆಯ್ಟ್ ಮಾಡ್ಬೇಕೇನ್ರಿ? ಅವು ತೆಗಿಸ್ಬೇಕ್ರಿ. ಹಲೋ, ಮಾತಾಡೋದಲ್ಲ, ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ ತೆಗಿಯಕ್ಕೆ ಹೇಳ್ರಿ. ನೀವು ಯಾಕ್ರಿ ಬೇಕು? ಏ, ಎಲ್ಲಕ್ಕೂ ಹೋಗಿ ತೆಗಿಸ್ತೀರಿ ನೀವು. ಹಲೋ, ಈಗ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿರಿ. ನೋಡ್ರಿ, ತೆಗ್ಸ್ಲೇಬೇಕು.
ತೆಗಿಸಿ ಸರ್,
ತೆಗ್ಸೋವರೆಗೆ ನಾವು ಹೋಗಲ್ಲ, ನಾವಂತೂ ಹೋಗಲ್ರಿ, ತೆಗ್ಸೋವರೆಗೆ ಹೋಗಲ್ಲ. davanagere ಕಾರ್ಯಕ್ರಮ ರದ್ದು ಮಾಡ್ತೀನಿ.
ತೆಗಿಸಿ ಪಂಚಾಯತಿ PDO ಕರೀರಿ.
ತೆಗಿಸ್ರಿ ಅದು,
ಪಂಚಾಯತಿ PDOನ ತಾಲೂಕ್ ಪಂಚಾಯತಿ ಟೋಟಲ್ ಸಾಸ್ಗಳಿದ್ರವೆಲ್ಲ ಎಲ್ಲನೂ ತೆಗಿಸ್ತೀವಿ ಸರ್.
ತೆಗಿಸ್ರಿ ಅದು. ಈಗ ಫಸ್ಟ್ ಇದು ತೆಗಿ.
ಎಲ್ಲ ಹೌದು ಸರ್, ಹೌದು, ತೆಗಿಸ್ತೀವಿ.
ಇಲ್ಲೇ ಅವ್ರ ಆಸ್ತಿ ಅಲ್ಲಿದು ಒಳ್ಳೆ ರೋಡ್ಗೆ ಹಾಕ್ಯಂದಾರೆ. ಏ, ಎಲ್ಲಿದೆಯಪ್ಪ ಧರ್ಮ? ಅಲ್ಲಪ್ಪ, ಇಶು ಈಗ ನಗ್ಸಕ್ಕೆ ಇನ್ಸ್ಪೆಕ್ಟರ್ ಲೆಟರ್ ಕೊಡ್ತಾರಂತ ಯಾಕೆ ತೆಗ್ಸಿಲ್ಲ ಪೊಲೀಸು? ಯಾಕೆ ಮೈನ್ ರೋಡ್ನಾಗ ಐತಲ್ಲ, ಹಾಂ, ಅಕ್ಷಯ ಬಗಲಾಗೈತೆ, ಅದನ್ನ ಯಾಕೆ ತೆಗ್ದಿಲ್ಲ? ಹಲೋ, ಯಾವಾಗ ಈಗ ನಿಮ್ಮ ಸಿಬ್ಬಂದಿಗಳು ಕಳ್ಸಿಲ್ಲಿ. ನೀನು ಬಾ, 10 ನಿಮಿಷ ಒಳ ಬಾ. ಏನಪ್ಪ, ಏನು ಹೇಳ್ರಿ?
ತೆಗಿಸ್ತೀವಿ ತೆಗಿಸ್ತೀವಿ ಸರ್. ಎಲ್ಲಾರೆಲ್ಲ ನೋಡಪ್ಪ.
ಹಾಂ, ಏನು ಹೇಳ್ರಿ? ಈ ತೆಗ್ಸ್ರಿ.
ಅವರು ಅಣ್ಣ 2 ಸಾವಿರ ಟೈಮ್ ಕೇಳಿದ್ದಾರೆ ಈಗ ಸಾಹೇಬ್ರು.
ಯಾರು 2 ದಿವಸ ಆಗಲ್ಲ ಕಣ, ಈಗಲೇ ತೆಗಿಬೇಕು ಅದನ್ನ.
ಹಾಂ, ಅದಕ್ಕೆ ಹೇಳ್ತಿರೋದು.
ಆಯ್ತು, ಇವತ್ತೇ ತೆಗಿಸ್ತೀವಿ ಸರ್. ತಹಶೀಲ್ದಾರ್ ಹತ್ರ ಮಾತಾಡೀನಿ ಸರ್.
ತೆಗ್ಸ್ರಿಗೆ
ಇವತ್ತು ತಹಶೀಲ್ದಾರ್ PDO ಎಲ್ಲ ಬರ್ತೀವಿ ಇವತ್ತೇ ತೆಗಿಸ್ತೀವಿ. ಭಾಳ ಇದೆ ಸರ್.
ಆಯ್ತು.
ಎಲ್ಲವನ್ನೂ ತೆಗೆಸಿ ಸರ್.
ಎಲ್ಲ ಫಸ್ಟ್ ಇದನ್ನ ತೆಗಿಲಿ ನೋಡ್ರಿ ಸುನೀಲ್, ನೀವು ಇದು ತೆಗ್ಸ್ರಿ, ಆಮೇಲೆ ತೆಗ್ಸ್ರಿ.
ಇಲ್ಲ ಸರ್, ಸರ್ ಎಲ್ಲವನ್ನೂ ತೆಗಿಸಿ ಸರ್, ಇವತ್ತೇ ತೆಗಿಸಿ.
ಈ ಫಸ್ಟ್ ತೆಗಿಸ್ರಿ ಇದನ್ನ.
ಅಲ್ಲ ಸರ್, ಇವತ್ತು ಇಲ್ಲ, ಇವತ್ತೇ ತೆಗಿಸಿ ಸರ್ ಎಲ್ಲ.
ಏನ್ರಿ ಇವ್ರ ಅಪ್ಪನ ಮನೆ ಆಸ್ತಿ ಏನ್ರಿ ಇದು ಹಾಕ್ಯಂದರೆ ರೋಡಿಗೆ ನೋಡ್ರಿ, ಆಮೇಲೆ ತೆಗ್ಸಿ, ಫಸ್ಟ್ ಇದನ್ನ ತೆಗ್ಸ್ರಿ.
ಹೌದು ಸರ್, ಎಲ್ಲ ತೆಗಿಸಿ ಸರ್. ಸರ್, ಬೇರೆ ಬೇರೆ ಕಡೆ ಎಲ್ಲ ಇದೆ ಸರ್, ಎಲ್ಲವನ್ನೂ ತೆಗಿಸಿ. ಖಂಡಿತ ತೆಗಿಸಿ ಸರ್, ಎಲ್ಲವನ್ನೂ ತೆಗಿಸಿ ಸರ್.
ಹಂಗೆ ಆಗೋದಿಲ್ರಿ.
ಸರ್, ತಹಸೀಲ್ದಾರು, EO, PO ಎಲ್ಲ ಸೇರ್ಕೊಂಡೆ ಮಾಡ್ತೀವಿ ಸರ್.
ಯಾರ್ತೀರಿ ಎಲ್ಲರೂ ಬೇಕ್ರಿ?
ಇಲ್ಲ ಸರ್, ಅದು ಅವರು ತಹಸೀಲ್ದಾರು ಲಾಂಡ್ ಆರ್ಡರ್ ಬೇಕು ಸರ್ ಅವರು.
ಏನು ಲ್ಯಾಂಡ್ ಆರ್ಡರ್ ಇಶ್ಯೂ ಆಗುತ್ತೆ? ಅರೆ ಅಲ್ರಿ, ಇದು ಮೇನ್ ರೋಡ್ ರೀ, ಪಬ್ಲಿಕ್ ಇದು.
ಆಮೇಲೆ ಅವರು PDO ಅಲ್ಲ ಹೌದು ಸರ್, ಹೌದು ಸರ್, ಅವ್ರದ್ದೇ ಕೆಲಸ ಸರ್, ಗ್ರಾಮ ಪಂಚಾಯತಿ PDO ಅವ್ರದ್ದೇ ಕೆಲಸ ಸರ್ ಎಲ್ಲವನ್ನೂ.
ಅದಕ್ಕೆ ಅವ್ನು ಬರ್ತಾಡ್ರಿ ನೋಡ್ರಿ. ಪಂಚಾಯತ್ ಇದು ಮೇನ್ ರೋಡಿಗೆ ಬರುತ್ತೆ ಆಯ್ತಾ? ಇದೇನು ಲ್ಯಾಂಡ್ ಆರ್ಡರ್ ಇಶ್ಯೂ ಆಗಲ್ಲ.
ಮೊನ್ನೆ ಅದು ಬ್ಯಾನರ್ ಅಷ್ಟೇ ಹೇಳಿದ್ದು, ನಾವು ಅಲ್ಲೇ ಇರ್ತೀವಿ.
ಅವರು ಮಾಡಿದ ತಪ್ಪು ಸ್ವಯಂಕೃತ ಅಪರಾಧ ಏನ್ರಿ? ಏನು ಬೇಕಾಬಿಟ್ಟಿ ಮಾಡ್ತಾವ್ರು? ನಾವೇನು ಕಮ್ಯುನಲ್ ಕ್ಲಾಶ್ ಆಗಲಿ ಅಥವಾ ಯಾರಿಗಾರು ಮುಸ್ಲಿಮ್ಸ್ ಬೈಲಿ ಅಥವಾ ಇಲ್ಲಿರೋರು ಯಾರು ಅವ್ರ ವಿರುದ್ಧ ಅಲ್ಲ. ಆದರೆ ಇಲ್ಲಿ ಸಾರ್ವಜನಿಕವಾಗಿ ಅವ್ರು ಸ್ವೇಚ್ಛಾಚಾರ ಒಬ್ಬ ದೇವ್ರಿಗೆ ಹಾಕಿರೋ ಫ್ಲೆಕ್ಸ್ ತೆಗಿತಾರೆ ಅಂದ್ರೆ ಏನ್ರಿ? ಇವ್ರ ಅಪ್ಪನ ಮನೆ ಆಸ್ತಿ ಏನ್ರಿ? ಹಾಂ, ಬಿಟ್ಟರೆ ಜಾಸ್ತಿ ಆಗುತ್ತೆ. ಈ 5 ನಿಮಿಷ ತೆಗಿಬೇಕು ಅದನ್ನು. ನಾನು PDOಗೆ ಹೇಳಿದ್ದೀನಿ, ನೀವು ಮೀಟಿಂಗ್ ಮಾಡಿ ತೆಗ್ಸೋಕ್ಕಾಗಲ್ಲ. ಇಲ್ಲೇ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗಿಲ್ಲ, ಏನಿಲ್ಲ.
ಏ ಬಾಬಾ, ಒಂಟೆ ಏ ಬರ್ರಪ್ಪ, ಮಗ ಬಾ, ಮಗ ಬಾ, ಮಗ ಬಾ.
ತಗ್ಸಿಗ ಇಲ್ಲ ನಾವೇ ಅನ್ನ ಏನಾಗಲ್ಲ ಅನ್ನ. ಈ ತಗ್ಸಿ ಅಲ್ರಿ, ಎಷ್ಟೊತ್ತು
ನಾ ತಗೊಳ್ತೇನೆ.
ಈ ತಗ್ಸಿ 5 ನಿಮಿಷ.
ಹರಿಯಲ್ಲ.
ಮುನ್ನ.
ದಬ್ರ ದಬ್ರ.
ಮಾಡ್ಕೊಳ್ಳಿ.
ಓ ನಡಿ.